ತಿತಿಮತಿ ಪಟ್ಟಣ ಸಂಪೂರ್ಣ ಕೇಸರಿಮಯವಾಗಲು ಕಾರಣವೇನು? ಮೊಟ್ಟ ಮೊದಲ ಬಾರಿಗೆ ತಿತಿಮತಿ ಟೌನ್ನಲ್ಲಿ ಇಷ್ಟೊಂದು ಅದ್ಧೂರಿ ಏಕೆ? ಹದಿನಾರನೇ ತಾರೀಕು ನಡೆಯುವ ಶೋಭಾಯಾತ್ರೆಗೆ ಹಂಬಲಿಸುತ್ತಿರುವ ಹನುಮ ಭಕ್ತರು. ತಿತಿಮತಿಯಲ್ಲಿ ಹಮ್ಮಿಕೊಂಡಿರುವ ಬೃಹತ್ ಪ್ರಮಾಣದ ಕಾರ್ಯಕ್ರಮದ ಹಿನ್ನೆಲೆ ಏನು? ಸರ್, ಸಿದ್ಧತೆಗಳೆಲ್ಲ ಯಾವ ರೀತಿ ನಡೀತಾ ಇದೆ?
ಸಿದ್ಧತೆಗಳೆಲ್ಲ ಎಲ್ಲ ಹುಡುಗರೆಲ್ಲ ಉತ್ಸಾಹದಿಂದ ಎಲ್ಲ ಸಿದ್ಧತೆಗಳ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ಹುಡುಗರು ರಾತ್ರಿ ಎಲ್ಲ ಸೇರಿ ಹಗಲು ರಾತ್ರಿ ಎಲ್ಲ ಕಷ್ಟಪಟ್ಟು ಎಲ್ಲ ಕೆಲಸಗಳೆಲ್ಲ ಮಾಡ್ತಾಯಿದ್ದಾರೆ.
ಹಾಂ, ಎಷ್ಟು ದಿನದಿಂದ ಈ ಕೆಲಸ ಮಾಡ್ತಾ ಇದ್ದೀರಿ?
ನಾವೊಂದು ಆಲ್ಮೋಸ್ಟ್ ಒಂದು ತಿ ಒಂದೂವರೆ ತಿಂಗಳಿಂದನೇ ಇದು ತಯಾರಿಗಳನ್ನು ಮಾಡ್ಕೊಳ್ತಾ ಇದ್ದೀವಿ.
ಅಲ್ಲೆಲ್ಲ ಕೇಸರಿಮಯ ಆಗಿ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ ಪಟ್ಟಣದಲ್ಲಿ.
ಹೌದು ಹೌದು, ಅದು ನಾವು ಇವಾಗ ಒಂದು ಒಂದೂವರೆ ತಿಂಗಳಿಂದ ಎಲ್ಲ ಸೇರಿ ಹುಡುಗರೆಲ್ಲ ಉತ್ಸಾಹದಿಂದ ಕೆಲಸ ಮಾಡ್ತಾಯಿದ್ದೀವಿ.
ಹಾಂ, ಫೈನಲ್ ಡೇಗೆ ಎಷ್ಟು ಸಾವಿರ ಜನ ಸೇರುವ ನಿರೀಕ್ಷೆ ಮಾಡ್ತಾ ಇದ್ದೀರಿ?
ನಾವೊಂದು ನಾಲ್ಕರಿಂದ ಐದು ಸಾವಿರ ಸೇರುವುದು ಅನ್ನೋ ಒಂದು ನಿರೀಕ್ಷೆ ಇದೆ ನಮಗೆ ಜನಗಳು.
ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಾವು ಇದು ಮೊದಲನೇ ಬಾರಿಯಾಗಿ ನಾವು ಇಲ್ಲಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಹನುಮ ಜಯಂತಿ. ಈ ವಿರಾಜಪೇಟೆ ತಾಲೂಕು ಕೊಡಗಿನಲ್ಲೇ ಮೊದಲ ಬಾರಿ, ಕುಶಾಲನಗರ ಬಿಟ್ಟರೆ ನಾವೇ ಮಾಡ್ತಾ ಇರೋದಿಲ್ಲಿ. ನಮ್ಮಲ್ಲಿ ಹಿಂದೂಗಳು ಜಾಗೃತರಾಗಬೇಕು, ಹಿಂದುತ್ವ ಎಲ್ಲ ಜಾಗೃತರಾಗಬೇಕು. ಹಿಂದೂಗಳಲ್ಲಿ ಇನ್ನೂ ಮಲಗಿದ್ದಾರೆ. ಈಗ ಬಾಂಗ್ಲಾದಲ್ಲಿ ನಡೀತಿರೋಂಥ ಘಟನೆಗಳೆಲ್ಲ ನೋಡ್ತಾ ಇದ್ದಾಗೆ ನೋಡ್ತಾ ಇದ್ದರೆ ನಮ್ಮ ಇಲ್ಲೂ ಸಹ ನಮ್ಮ ಭಾರತದಲ್ಲೂ ಆ ಪರಿಸ್ಥಿತಿ ಬರ್ಬೋದು. ಆ ಪರಿಸ್ಥಿತಿ ಬರದ ರೀತಿಲಿ ನಾವು ಜಾಗೃತರಾಗಬೇಕು ಹಿಂದೂಗಳೆಲ್ಲ. ಇನ್ನು ಮುಂದೆ ಜಾಗ ಹಿಂದೂಗಳೆಲ್ಲ ಒಗ್ಗಟ್ಟಾಗಿ ಎಲ್ಲಂದ ಎದುರಿಸುವಂಥ ಇದಾಗಬೇಕು, ಒಗ್ಗಟ್ಟಾಗಬೇಕು ನಾವು ಅನ್ನೋ ರೀತಿಲಿ ನಾವು ಈ ಹನುಮ ಜಯಂತಿ ಉತ್ಸವ ಮಾಡ್ತಿದ್ವಿ. ಇದೇ ರೀತಿ ಉತ್ಸವ ನಾವು ಇದೊಂದು ಸಣ್ಣ ಹಳ್ಳಿ, ಇದೇ ರೀತಿ ಎಲ್ಲ ಹಳ್ಳಿ ಹಳ್ಳಿಗಳಲ್ಲೂ ಸಹ ಇಂಥ ಕಾರ್ಯಕ್ರಮಗಳಾಗಬೇಕು, ಹಿಂದೂಗಳು ಜಾಗೃತರಾಗಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ಎಲ್ಲ ಮಾಡ್ತಾಯಿದ್ವಿ.
ನಮಸ್ತೆ, ಯಮುನಾ ಚಂಗಪ್ಪ, ನಾನು ಬಾಳೆಲೆಯಿಂದ ಬಂದಿದ್ದೀನಿ. ಇಲ್ಲಿ ಬರುವಾಗ ತುಂಬ ಖುಷಿ ಆಯಿತು. ಒಂದು ಹಬ್ಬದ ವಾತಾವರಣ ಇದೆ. ಆ, ಹನುಮ ಜಯಂತಿಗೆ ಇಲ್ಲಿದೊಂದು ಯುವಕರು ಬಹಳ ಉತ್ಸಾಹದಿಂದ ಮಾಡ್ತಾ ಇದ್ದಾರೆ. ಮೊತ್ತ ಮೊದಲಾಗಿ ಈ ಒಂದು ಗೆಟಪ್ಗೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ತುಂಬ ಉತ್ಸಾಹದಿಂದ ನಮ್ಮ ಮನೆ ಕಡೆ ಎಲ್ಲ ಬಂದಿದ್ದರು. ಅಷ್ಟು ದೂರದವರೆಗೆ ಬಂದು ಆ, ಹಣ ಕಲೆಕ್ಟ್ ಮಾಡಿ ಇದನ್ನ ಮಾಡೋದು ಸುಲಭದ ವಿಷಯ ಅಲ್ಲ. ಪ- ಮೊತ್ತ ಮೊದಲಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇನ್ನು ಮುಂದೆ ಇಂತಹ ಆ, ಕಾರ್ಯಕ್ರಮಗಳು ಜಾಸ್ತಿ ಜಾಸ್ತಿ ಆಗಲೇಬೇಕು. ನಮಗೆ ಒಂದು ಯುವಕರಿಗೆ ಇದ್- ಇದರ ಬಗ್ಗೆ ಅರಿವಿಕೆ, ಒಂದು ಅವೇರ್ನೆಸ್ ಬರಲೇಬೇಕು. ನಾವೆಲ್ಲ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಇಲ್ಲಿ ಸೇರೋಣ ಮತ್ತು ಹದಿಮೂರರಿಂದ ಹದಿನಾರರವರೆಗೆ ಇದನ್ನು ಯಶಸ್ವಿಯಾಗಿ ನಡೆ ನಡೆಸಿಕೊಡೋಣ ಅಂತೇಳಿ ಆ, ನಾನು ಕೇಳ್ಕೊಳ್ತಾ ಇದ್ದೀನಿ.
ನಾನು ಸಿದ್ದರಾಜು, ಸಮಿತಿಯ ಸದಸ್ಯನಾಗಿದ್ದೇನೆ. ನಾವು ಈ ಕಾರ್ಯಕ್ರಮವನ್ನು, ಹನುಮ ಜಯಂತಿ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ತೀರ್ಮಾನ ಮಾಡಿದ್ದು. ಈ ಕಾರ್ಯಕ್ರಮಕ್ಕೆ ನಮ್ಮ ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಈ ಕಾರ್ಯಕ್ರಮಕ್ಕೆ ಹೆಚ್ಚೆಚ್ಚು ಸಂಖ್ಯೆ ಈ ಕೊಡಗಿನಾದ್ಯಂತ ಮೂಲೆ ಮೂಲೆಯಿಂದನೂ ಹಿಂದೂ ಬಾಂಧವರು ಬರಬೇಕು. ನಮ್ಮ ಈ ಸಮಾಜ, ಹಿಂದೂ ಸಮಾಜ ಜಾಗೃತವಾಗಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
Kodagu Dhwani digital media, ಇದು ಕೊಡಗಿನ number one YouTube channel.
Hi hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.